ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ, ನಾನು ಇವತ್ತು ಉಳ್ಳಾಗಡ್ಡಿ ಚಟ್ನಿ ಮಾಡತ್ತೇನೆ ನೋಡ್ರಿ. ಉಳ್ಳಾಗಡ್ಡಿ ದೋಸೆ ಕೂಡ ಇದೊಂಥರ ಉಳ್ಳಾಗಡ್ಡಿ ಚಟ್ನಿ ಮಾಡ್ಬೇಕು ನೋಡ್ರಿ, ಮಸ್ತ್ ಆಕೈತಿ ಇದು. ಇದನ್ನು ಇವು ಒಂದು ಏಳೆಂಟು ಉಳ್ಳಾಗಡ್ಡಿ ತೊಗೊಂಡೇನಿ ರೀ ನಾನು, ಈ ಥರ ಹೆಚ್ಚಿ ಇಟ್ಕೊಂಡೇನಿ. ಈಗ ಹೆಂಗೆ ಮಾಡೋದಂತ ನೋಡೋಂಬರ್ರಿ. ನೋಡಿ ಫ್ರೆಂಡ್ಸ, ಉಳ್ಳಾಗಡ್ಡಿ ಹುರಿಯಾಕ ನಾನು ಕಬ್ಬನ್ ಕಡಾಯಿ ಇಟ್ಕೊಂಡೇನಿ. ಕಾಯಿಲರಿ ಇದು ಕಾದ್ಮೇಲೆ ಉಳ್ಳಾಗಡ್ಡಿ ಹುರಿನ್ರಿ. ನೋಡಿ ಫ್ರೆಂಡ್ಸ, ಕಾದೈತಿ. ಈಗ ನಾ ಇವು ಹೆಚ್ಚಿಟ್ಟಿದ್ದು ಉಳ್ಳಾಗಡ್ಡಿ ಇದ್ರಾಗ ಹಾಕೋತೇನೆ ನೋಡ್ರಿ. ಇವನ್ನ ಹುರ್ಕೋಬೇಕ್ರಿ. ಎಣ್ಣೆ ಹಾಕಿ, ಎಣ್ಣೆ ಹಾಕ್ತೇನೆ ನೋಡ್ರಿ. ಒಂದು ಸ್ವಲ್ಪ ಜಾಸ್ತಿನ ಹಾಕಿ ಹುರ್ಕೋಬೇಕ್ರಿ ಎಣ್ಣೆ. ಒಂದು ಸ್ವಲ್ಪ ಕೆಂಪಾಗ್ಬೇಕು ನೋಡ್ರಿ ಉಳ್ಳಾಗಡ್ಡೆ. ದೋಸೆ ಜೊತೆ ಅಂತೂ ಮಸ್ತ್ ಆಕೈತೆ ನೋಡ್ರಿ ಇದು ಚಟ್ನಿ. ಇದೊಂದು ಚಟ್ನಿ ಇತ್ತಂದ್ರೆ ಯಾವ ಪಲ್ಯನೂ ಬೇಡ, ಏನೂ ಬೇಡ ನೋಡ್ರಿ, ಅಷ್ಟು ಮಸ್ತ್ ಆಕೈತಿ ಇದು. ನೋಡ್ರಿ, ಇವೀಗ ಹುರಿದಾವ, ಇಷ್ಟಾದ್ರೆ ಸಾಕು ನೋಡ್ರಿ ಇವ. ಈಗ ಬಂದ್ ಮಾಡೋಣ್ರಿ. ನೋಡ್ರಿ, ಒಂದು ಸ್ವಲ್ಪ ಇದು ಆರ್ಬೇಕು ಮಿಕ್ಸಿ ಹಾಕಕ್ಕೆ. ಒಂದು ಸ್ವಲ್ಪ ಆರ್ಲಿ ರೀ ಇದು. ಆರಿದ್ಮ್ಯಾಗ ಮಿಕ್ಸಿ ಹಾಕೊಂಡ್ರಿ. ನೋಡ್ರಿ, ಇದು ಆರೈತಿ. ಈಗ ನಾನು ಇದು ಮಿಕ್ಸಿ ಜಾರ್ನಾಗ ಹಾಕೋತೇನೆ ರೀ. ಹಾಕ್ಕೊಂಡು ಮಿಕ್ಸಿ ಮಾಡೋಣ್ರಿ. ಏನೇನು ಹಾಕೋದಂತ ನೋಡೋಣಂತ. ನೋಡ್ರಿ, ಇದು ಮಿಕ್ಸಿಗೆ ಹಾಕ್ಕೊಂಡೇನಿ ನಾನು. ಈಗ ಇದಕ್ಕೆ ನಾವು ಇದಕ್ಕೆ ಹತ್ತುವಷ್ಟು ಖಾರ ಪುಡಿ ಹಾಕೊಂಡ್ರಿ. ಇದಕ್ಕೆ ಹತ್ತುವಷ್ಟು ಹಾಕೊಂಡ್ರಿ. ಇಷ್ಟು ಹಾಕೇನಿ, ಮತ್ತು ನೋಡ್ಕೊಂಡು ಹಾಕೋಣಂತ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಇದಕ್ಕೆ ಹತ್ತುವಷ್ಟು ಉಪ್ಪು ಹಾಕ್ತೇನೆ ನೋಡ್ರಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡ್ರಿ. ಸ್ವಲ್ಪ ಕೊತ್ತಂಬರಿ ಅಷ್ಟು ಹಾಕ್ತೀನಿ ನೋಡ್ರಿ. ಈಗ ಇದನ್ನು ಇಷ್ಟೆಲ್ಲ ಹಾಕಿನಿ ನಾ. ಈಗ ಮಿಕ್ಸಿ ಮಾಡ್ಕೊಂಡ್ರಿ ಇದನ್ನು. ನೋಡ್ರಿ ಫ್ರೆಂಡ್ಸ್, ನಾನು ಈ ಥರ ರುಬ್ಬಿದೆ. ನೀವು ರುಬ್ಬು ಹೊತ್ನ್ಯಾಗ ಒಂದು ಸ್ವಲ್ಪ ಟೇಸ್ಟ್ ನೋಡಿ, ಖಾರ ಉಪ್ಪು ಕಮ್ಮಿ ಇದ್ರೆ ಹಾಕೋರಿ. ಇದು ಕರೆಕ್ಟ್ ಆಗೈತೆ ರೀ ಖಾರ ಉಪ್ಪು. ಈಗ ದೋಸೆ ಹಾಕೋದು ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ, ನಾನೀಗ ದೋಸೆ ಹಾಕ್ತೇನೆ ಅಂತ. ಉಳ್ಳಾಗಡ್ಡಿ ಚಟ್ನಿ ಕೂಡ ದೋಸೆ ಕಾಂಬಿನೇಷನ್ ಮಸ್ತ್ ಐತೆ ನೋಡ್ರಿ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ನೋಡ್ರಿ. ದೋಸೆ ಕೂಡ ಉಳ್ಳಾಗಡ್ಡಿ ಚಟ್ನಿ ಹಚ್ಚಿ ಸುತ್ತಿ ಕೊಟ್ರೆ ಅಡ್ಡಾಡ್ಕೊತ ತಿಂತಾವ್ರಿ.
ಇದಕ್ಕೆ ಮ್ಯಾಲೆ ಅಷ್ಟೇ ಎಣ್ಣೆ ಹಾಕ್ಕೊಂಡ್ರೆ ನೋಡ್ರಿ, ಈಗ ದೋಸೆ ಸುಟ್ಟೈತ್ರಿ. ಈಗ ಇದಕ್ಕೆ ನಾವು ಈ ಉಳ್ಳಾಗಡ್ಡಿ ಚಟ್ನಿ ಹಿಂಗಿಟ್ಟು ಎಲ್ಲ ಕಡೆ ಹಚ್ಬೋದು ನೋಡ್ರಿ. ಈ ಥರ ಈ ಥರ ಹಚ್ಚಿ ತೆಗಿಬೋದು ರೀ. ನೋಡ್ರಿ, ನಾನೀಗ ತೆಗಿತೀನಿ. ಈ ಥರ ಆಕೈತೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯ್ತು ಚಟ್ನಿ. ಇದನ್ನು ಈ ಥರ ಮಾಡೇನಿ ರೀ. ನೀವು ನೋಡಿದ್ರಲ್ಲ ವಿಡಿಯೋದಾಗ, ಈ ಥರ ಚಟ್ನಿ ಹಚ್ಚೀನಿ. ಇದು ಸಾದಾ ದೋಸೆ ಮಾಡೇನಿ ರೀ. ಇದು ಹಿಂಗೆ ಹಚ್ಕೊಂಡು ತಿನ್ಬೋದು ರೀ. ಇದ್ರ ಕೂಡ ಇದನ್ನು ತಿನ್ಬೋದು. ಹ್ಯಾಂಗೆ ಅನುಕೂಲ ಆಕೈತೆ ಹಂಗೆ ಮಾಡೋದು ರೀ. ಇದನ್ನು ಮಕ್ಳಿಗೆ ಸುತ್ತ ಕೊಟ್ರೆ ತಿಂತಾರೆ ನೋಡ್ರಿ. ಇದು ದೊಡ್ಡವ್ರಿಗೆ ಹಚ್ಕೊಡ್ಬೇಕು ನೋಡ್ರಿ. ಹಂಗೆ ನೋಡ್ರಿ, ಈ ಥರ ಆಗೈತಿ. ನೀವು ಮನ್ಯಾಗ ಟ್ರೈ ಮಾಡಿರಿ. ಪಲ್ಯ ಅದು ಬಟಾಟೆ ಅದು ಇಲ್ದಾಗ ಈ ಥರ ಚಟ್ನಿ ಮಾಡ್ಕೊಂಡು ತಿಂದ್ರೆ ಬರ್ತೈತೆ ನೋಡ್ರಿ. ಉಳ್ಳಾಗಡ್ಡಿ ಚಟ್ನಿ ಮಸ್ತ್ ಆಕೈತಿ, ಸೂಪರ್ ಆಕೈತಿ ನೋಡ್ರಿ ಇದು ಚಟ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.